ಎಲ್ಲ ದೇವಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿ ಇಟ್ಟಿದ್ದಾನೆಂಬುದಾಗಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಾನು ಹೇಳುವಂಥ ವಿಷಯವನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ಆ ಸಮಸ್ಯೆಗಳ ಮಧ್ಯದಲ್ಲಿ ದೇವರನ್ನ ಹೇಗೆ ನೀವು ಮತ್ತು ನಾನು ನೋಡುತ್ತಿದ್ದೇವೆ? ಈ ಲೋಕದಲ್ಲಿ ನಮ್ಮೆಲ್ಲರಿಗೂ ಸಮಸ್ಯೆಗಳು ಬರ್ತವೆ. ಆತ್ಮಿಕ ಸಮಸ್ಯೆಗಳು ಬರ್ತವೆ, ಶಾರೀರಿಕವಾದಂಥ ಸಮಸ್ಯೆಗಳು ಬರ್ತವೆ, ಹೋರಾಟಗಳು ನಮಗಿರ್ತವೆ. ಇವೆಲ್ಲವುಗಳ ಮಧ್ಯದಲ್ಲಿ ನಾವು ದೇವರನ್ನ ಹೇಗೆ ನೋಡ್ತಾ ಇದ್ದೇವೆ? ಪ್ರಿಯ ದೇವ ಮಗುವೆ, ಆತ್ಮಿಕ ಹೋರಾಟ ಅಂದಾಗ ಪ್ರಾರ್ಥನೆ, ವಾಕ್ಯ, ದೇವರಿಗಾಗಿ ನಡೆದುಕೊಳ್ಳುವಂಥ ನೀತಿ, ಆಧ್ಯಾತ್ಮಿಕತೆ, ನಂಬಿಕೆ, ಸೇವೆ, ಆತ್ಮಭಾರ ಮತ್ತು ದರ್ಶನ, ಈ ಎಲ್ಲ ವಿಷಯದಲ್ಲಿ ನಮ್ಮ ಜೀವನದಲ್ಲಿ ಮಾತ್ರವಲ್ಲ, ಲೋಕದಲ್ಲಿ ಕ್ರಿಸ್ತ ನಂಬಿಕೆ ಉಳ್ಳಂಥ ಪ್ರತಿಯೊಬ್ಬರು ಈ ವಿಷಯದಲ್ಲಿ ಸಮಸ್ಯೆಗೆ ಒಳಗಾಗಿ ಶೋಧಿಸಲ್ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಹೋರಾಟಗಳು, ಕೊರತೆಗಳು, ಕಣ್ಣೀರು, ಸಮಸ್ಯೆ, ಸಾಲುಗಳು ಹೀಗೆ ಓಡ್ತಾ ಇರ್ತವೆ. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಈ ಎರಡು ವಿಧವಾದಂಥ ಸಮಸ್ಯೆಗಳನ್ನು ನಾವು ಹಾದು ಹೋಗ್ತಿದ್ದಾಗ, ಈ ಎರಡು ವಿಧಗಳು ಮಾತ್ರವಲ್ಲ, ಭೂಲೋಕದಲ್ಲಿ ಯಾವುದೆಲ್ಲ ಚಿಕ್ಕ ಸಮಸ್ಯೆಯಿಂದ ಹಿಡಿದು ದೊಡ್ಡ ಸಮಸ್ಯೆ ತನಕ ಯಾವುದೆಲ್ಲ ಸಮಸ್ಯೆಗಳು ನಾವು ಹಾದು ಹೋಗ್ತೀವೋ ಆ ಸಮಸ್ಯೆ ಒಳಗೆ ನಾವು ದೇವರನ್ನ ಹೇಗೆ ನೋಡ್ತಾ ಇದ್ದೇವೆ? ಯಾಕಂದ್ರೆ ಒಂದ್ಸಾರಿ ಲೂಕನ್ ಬರೆಸುವಾರ್ತೆ 8ನೇ ಅಧ್ಯಾಯದ 24ನೇ ವಚನದಲ್ಲಿ ಶಿಷ್ಯಂದ್ರು ಮತ್ತು ಯೇಸು ಕ್ರಿಸ್ತನು ದೋಣಿಯಲ್ಲಿ ಹೋಗ್ತಾ ಇದ್ದಾಗ ತೂಫಾನು ಎದ್ದು ಅಲೆಗಳಿಂದ ಬಡಿಯಲ್ಪಟ್ಟು ದೋಣಿ ಮುಳುಗುವ ಹಾಗೆ ಆದಾಗ ಶಿಷ್ಯಂದ್ರು ಬಂದು ಯೇಸು ಕರ್ತನ ಬಳಿ ಹೇಳ್ತಾರೆ, ಕರ್ತನೇ, ನಾವು ನಾಶವಾಗ್ತಾ ಇದ್ದೇವೆ, ನಿನಗೆ ಚಿಂತೆ ಇಲ್ವೋ? ಅಂದ್ರೆ ಆ ಸಮಸ್ಯೆ ಒಳಗೆ ಅವರಿದ್ದಾಗ ಯೇಸುವನ್ನ ಏನಂತ ನೋಡಿದ್ರು? ದೇವರಿಗೆ ನಮ್ಮ ಮೇಲೆ ಚಿಂತೆ ಇಲ್ಲ, ನಮ್ಮ ಬಗ್ಗೆ ಚಿಂತೆ ಇಲ್ಲ ಎಂಬುದಾಗಿ ಅವರು ನೋಡಿದ್ರು. ಪ್ರಿಯ ದೇವ ಮಗುವೆ, ಅಷ್ಟು ಮಾತ್ರವಲ್ಲ, ಒಂದು ಸಾರಿ ಮೂಗ ದೆವ್ವ ಹಿಡಿದಂತ ಒಬ್ಬ ತಂದೆ ತನ್ನ ಮಗನನ್ನ ಯೇಸು ಕ್ರಿಸ್ತನ ಬಳಿಗೆ ಸ್ವಸ್ಥತೆಗಾಗಿ ಬಂದಾಗ, ಯೇಸು ಕ್ರಿಸ್ತನು ಆ ಒಂದು ರೂಪಾಂತರ ಬೆಟ್ಟದಲ್ಲಿದ್ದಾಗ ಶಿಷ್ಯಂದ್ರ ಬಳಿಗೆ ಹೋಗಿ ಸ್ವಸ್ಥ ಮಾಡ್ರಪ್ಪ ಎಂಬುದಾಗಿ ಕೊಟ್ಟಾಗ ಅವರ ಕೈಲಿ ಸ್ವಸ್ಥ ಮಾಡ್ಲಿಕ್ಕೆ ಆಗ್ಲಿಲ್ಲ. ಆಗ ಯೇಸು ಕ್ರಿಸ್ತನ ರೂಪಾಂತರ ಬೆಟ್ಟದಿಂದ ಇಳಿದು ಬಂದಾಗ ಯೇಸು ಕ್ರಿಸ್ತನ ಬಳಿಗೆ ಆ ತಂದೆ ಆ ಮಗನನ್ನು ತಕೊಂಡು ಬಂದು, ಇಗೋ ನಾನು ನಿನ್ನ ಶಿಷ್ಯಂದ್ರನ್ನ ಕೇಳ್ಕೊಂಡೆ, ಅವ್ರ ಕೈಲಿ ಆಗ್ಲಿಲ್ಲ, ನಿನ್ನ ಕೈಲಿ ಆಗುವ ಹಾಗಿದ್ರೆ ಎಂಬುದಾಗಿ ಮಾರ್ಕನ್ ಬರೆಸುವಾರ್ತೆ 9ನೇ ಅಧ್ಯಾಯದ 22ನೇ ವಚನದಲ್ಲಿ ಆ ತಂದೆ ಹೇಳ್ತಾ ಇದ್ದಾನೆ.
ಅವನ ಮಗನ ರೋಗ ಅಥವಾ ಮಗನ ದೆವ್ವ ಹಿಡಿದಂತ ಕಾಯಿಲೆ, ಆ ಮೂರ್ಛ ರೋಗದಲ್ಲಿ ಅವನು ದೇವರನ್ನ ಹೇಗೆ ನೋಡ್ತಾ ಇದ್ದಾನಂದ್ರೆ, ನಿನ್ ಕೈಲಿ ಆಗುವ ಹಾಗಿದ್ರೆ ನೋಡು ಎಂಬುದಾಗಿ ಯೇಸು ಕ್ರಿಸ್ತನ್ಗೆ ಮಾರ್ಕನ ಬರೆಸುವಾರ್ತೆ 9:22 ಪ್ರಶ್ನೆ ಮಾಡೋದನ್ನು ನಾವು ನೋಡ್ತೇವೆ. ಹಾಗೆ ನಾವು ಯೋಹಾನ್ ಬರೆಸುವಾರ್ತೆ 11ನೇ ಅಧ್ಯಾಯದ 21ನೇ ವಚನ ಮತ್ತು 32ನೇ ವಚನಕ್ಕೆ ಹೋಗುವಾಗ, ಲಾಜರ್ನು ಸತ್ತಾಗ ಅವನ ಇಬ್ಬರು ಅಕ್ಕಂದಿರು ಬಂದು ಹೇಳ್ತಾ ಇದ್ದಾರೆ, ನೀನು ಇಲ್ಲಿ ಇದ್ದಿದ್ರೆ ನನ್ನ ತಮ್ಮ ಸಾಯ್ತಿರ್ಲಿಲ್ಲ. ತಮ್ಮನ ಸಾವಾಗಿದೆ, ಸಾವಿನ ಬಳಿಯಲ್ಲಿ ಯೇಸು ಕ್ರಿಸ್ತನಿದ್ದಾನೆ. ಆ ಯೇಸು ಕ್ರಿಸ್ತನ ಹೇಗೆ ನೋಡ್ತಾ ಇದ್ದಾರೆ? ಅವರು ಬಹು ಕನ್ಫ್ಯೂಸ್ ಉಳ್ಳವರಾಗಿ ಮಾರ್ತಳು ವ್ಯರ್ಥ ವ್ಯರ್ಥವಾದಂಥ ಬಹಳಷ್ಟು ವಿಷಯಗಳನ್ನ ಮಾತಾಡ್ತಾಳೆ. ಯೇಸು ಕ್ರಿಸ್ತನು ಒಂದು ವಿಷಯವನ್ನ ಮಾರ್ತಳಿ ಕೇಳಿದ್ರೆ ಮಾರ್ತಳು ಇನ್ನೊಂದು ವಿಧದಲ್ಲಿ ಯೇಸು ಕ್ರಿಸ್ತನ್ಗೆ ಉತ್ತರ ಕೊಡೋದನ್ನು ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೆ, ಅಷ್ಟು ಮಾತ್ರವಲ್ಲ, ಮಾರ್ಕನ್ ಬರೆಸುವಾರ್ತೆ 6ನೇ ಅಧ್ಯಾಯದ 37ನೇ ವಚನಕ್ಕೆ ಹೋದಾಗ ಶಿಷ್ಯಂದ್ರು ಊಟ ಕೊಡೋ ವಿಷಯದಲ್ಲಿ, ರೊಟ್ಟಿ ಕೊಡೋ ವಿಷಯದಲ್ಲಿ ತಮ್ಮ ಸ್ವಬಲದಿಂದ ಅಥವಾ ಸ್ವಯೋಚನೆಯಿಂದ ಒಂದು ಮಾರ್ಗವನ್ನ ಸಿದ್ಧ ಮಾಡ್ಕೊಳ್ತಾರೆ. ಅವರು ಬಂದು ಯೇಸು ಕ್ರಿಸ್ತನ ಬಳಿ ಹೇಳ್ತಾರೆ, ಜನರಿಗೆ ಸಮಯ ಆಗ್ಬಿಟ್ಟಿದೆ, ರೊಟ್ಟಿ ತಗೊಂಡ್ ಬರ ಕಳಿಸು ಎಂಬುದಾಗಿ. ಆಗ ಯೇಸು ಕ್ರಿಸ್ತನ್ ಹೇಳ್ತಾನೆ, ನೀವೇ ಕೊಡ್ರಿ ಎಂಬುದಾಗಿ. ಆಗ ಅವ್ರು ಹೇಳ್ತಾರೆ, ನಾವು ಹೋಗಿ 200 ರೂಪಾಯಿಗೆ ಅಥವಾ 200 ಹಣಕ್ಕೆ ನಾವು ರೊಟ್ಟಿ ತಕೊಂಡ್ ಬರ್ಬೇಕಾ ಎಂಬುದಾಗಿ ತಮ್ಮದೇ ಅಂತ ಆಲೋಚನೆಗಳನ್ನ ಅವ್ರು ಮಾಡ್ತಾರೆ. ಆಗ ಯೇಸು ಕ್ರಿಸ್ತನ್ ಕೇಳ್ತಾನೆ, ನಿಮ್ ಬಳಿಯಲ್ಲಿ ಎಷ್ಟಿದೆ ಅಂತೇಳಿ. 5 ರೊಟ್ಟಿ 2 ಮೀನು ತಕೊಂಡು ದೇವರ ಆಶೀರ್ವಾದ ಮಾಡಿ ಎಲ್ಲರಿಗೂ ಕೊಟ್ಬಿಡ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಈಗ ಇವರೆಲ್ಲರೂ ಸಹ ಅವರ ಸಮಸ್ಯೆ ಒಳಗೆ ದೇವರನ್ನು ನೋಡಿದಂಥ ವಿಧಾನವನ್ನ ನಿಮ್ಮ ಮಧ್ಯದಲ್ಲಿ ನಾನು ಮಾತಾಡಿದೆ. ಹಾಗೆ ನಾವು ಮಾರ್ಕನ್ ಬರೆಸುವಾರ್ತೆ 6ನೇ ಅಧ್ಯಾಯದ 49-50ನೇ ವಚನಕ್ಕೆ ಹೋದಾಗ, ಶಿಷ್ಯಂದ್ರು ದೋಣಿಯಲ್ಲಿ ಹೋಗ್ತಿದ್ದಾಗ ಅವರು ಬಿರುಗಾಳಿಗೆ ಸಿಕ್ಕು ರಾತ್ರಿಯಲ್ಲಿ ಪ್ರಯಾಸ ಪಟ್ಟಾಗ ಯೇಸು ಕ್ರಿಸ್ತನು ಬೆಳಗಿನ ಜಾವ 4ನೇ ತಾಸಿನಲ್ಲಿ ನಡ್ಕೊಂಡು ಬರ್ತಿದ್ದಾಗ, ಆ ಸಮಸ್ಯೆಗಳ ಮಧ್ಯದಲ್ಲಿ ಯೇಸು ಕ್ರಿಸ್ತನು ಬರ್ತಾ ಇದ್ದಾಗ ಯೇಸು ಕ್ರಿಸ್ತನ ಭೂತ ಎಂಬುದಾಗಿ ನೋಡಿದ್ರು. ಅಂತ ಸಮಯದಲ್ಲಿ ಪೇತ್ರನು ಹೇಳ್ದ, ನೀನೇ ಆಗಿದ್ರೆ ನೀರಿನ ಮೇಲೆ ನಡೀಲಿಕ್ಕೆ ನನಗೆ ಅನುಮತಿ ಕೊಡು ಎಂಬುದಾಗಿ ಅವನು ಕೇಳ್ದ. ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಇವರೆಲ್ಲರೂ ಸಹ ತಮ್ಮ ಸಮಸ್ಯೆಗಳಲ್ಲಿ ದೇವರನ್ನ ಒಂದೊಂದು ರೀತಿಯಲ್ಲಿ ನೋಡಿದ್ದಾರೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ನೀನು ಇವತ್ತು ನಿನ್ನ ಸಮಸ್ಯೆಗಳಲ್ಲಿ ನಿನ್ನ ದೇವರನ್ನ ಹೇಗೆ ನೋಡ್ತಾ ಇದ್ದೀಯಾ? ನಿನ್ನ ಸಮಸ್ಯೆ, ನಿನ್ನ ಹೋರಾಟ, ನಿನ್ನ ಕಣ್ಣೀರು, ನಿನ್ನ ಆಧ್ಯಾತ್ಮಿಕ ಬೀಳುವಿಕೆ, ಸೇವೆಯ ಬೀಳುವಿಕೆ, ಕುಗ್ಗುವಿಕೆ, ಕೊರಗುವಿಕೆ, ಕೊರತೆಗಳು, ಸಾಕಷ್ಟು ಸಂಗತಿಗಳಲ್ಲಿ ನೀನು ನಂಬಿದ ದೇವರನ್ನ ನೀನ್ ಹೇಗ್ ನೋಡ್ತಾ ಇದ್ದಿ? ಯಾಕಂದ್ರೆ ದೇವರು ಇಸ್ರಾಯೇಲರನ್ನ ಐಗುಪ್ತ ದೇಶದಿಂದ ಬಿಡಿಸ್ಕೊಂಡು ಬರುವಾಗ ಆ ಇಸ್ರಾಯೇಲರಿಗೆ ಒಂದೊಂದು ಸಮಸ್ಯೆಗಳು ಬಂದಾಗ ಮುಂದಿರುವಂತ ದೇವರನ್ನ, ಅಗ್ನಿ ಸ್ತಂಭದಲ್ಲಿ ಮೇಘ ಸ್ತಂಭದಲ್ಲಿದ್ದಂಥ ದೇವರನ್ನ, ಅವರಿಗೆ ದರ್ಶನ ಕೊಟ್ಟಂತ ದೇವರನ್ನ, ಅವರಿಗೆ ಡೈಲಿ ಮನ್ನಾ ಕೊಟ್ಟಂತ ದೇವರನ್ನ, ಡೈಲಿ ಅವರಿಗೆ ಬೆಳಕು ನೆರಳು ಕೊಟ್ಟಂತ ದೇವರನ್ನ ಅವ್ರು ಏನ್ ಮಾಡಿದ್ರು, ಬೇರೊಂದು ವಿಧದಲ್ಲಿ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವರು ಪ್ರತಿ ಸಮಸ್ಯೆ ಬಂದಾಗ ಅವ್ರು ಏನ್ ಮಾಡಿದ್ರು ಅಂದ್ರೆ, ಜಾಗ್ರತೆ ಕೇಳಿಸ್ಕೊಡ್ರಿ, ಅವರು ಪ್ರತಿ ಸಮಸ್ಯೆ ಬಂದಾಗ ಮೊದಲು ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ದೇವರು ಕೊಡಲ್ಲ ಅಂತ ಡಿಸೈಡ್ ಮಾಡ್ಬಿಡ್ತಿದ್ರು. ಅವ್ರು ದೇವರನ್ನ ನಂಬ್ತಿರ್ಲಿಲ್ಲ. ಎರಡನೇದಾಗಿ ಗುನ್ಗುಟ್ಟು ಬಿಡ್ತಿದ್ರು. ಮೂರನೇದಾಗಿ ಐಗುಪ್ತ ಎಲ್ಲವನ್ನೂ ನಮಗೆ ಕೊಡಬಲ್ಲದು ಅಂತೇಳಿ ಅವ್ರು ದೃಢವಾಗಿ ನಂಬ್ತಾ ಇದ್ರು. ನಾಲ್ಕನೇದು, ಹೋಗೋಣ ನಡ್ರಿ, ದೇವರನ್ನ, ದೇವರ ಕಾರ್ಯ, ದೇವರ ಮಾರ್ಗ ಬಿಟ್ಟು ಐಗುಪ್ತಕ್ಕೆ ಹೋಗೋಣ ಅಂತೇಳಿ ಹಿಂತಿರುಗಿ ಬಿಡ್ತಿದ್ರು. ಪ್ರಿಯ ದೇವ ಮಗುವೆ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಇಸ್ರಾಯೇಲರು ಪ್ರತಿ ಸಮಸ್ಯೆ ಹೋರಾಟ ಬಂದಾಗ ದೇವರನ್ನ ಯಾವಾಗಲೂ ಕೆಳಗೆ ಹಾಕೆ ನೋಡ್ತಾ ಇದ್ರು ಅವರು. ಪ್ರಿಯ ದೇವ ಮಕ್ಕಳೇ, ನಾನು ಹೇಳೋದನ್ನ ಜಾಗ್ರತೆ ಕೇಳಿಸ್ಕೊಳ್ರಿ. ಇಸ್ರಾಯೇಲರು ಪ್ರತಿ ಸಮಸ್ಯೆ ಬರುವಾಗ ಅವರು ಸಮಸ್ಯೆ ಮುಂದೆ ದೇವರನ್ನ ಕೆಳಗಾಕಿ, ದೇವರು ಏನೂ ಮಾಡಲ್ಲ, ದೇವರು ಕೊಡಲ್ಲ, ನಮಗೆ ಈ ಮಾರ್ಗ ಸರಿ ಇಲ್ಲ ಎಂಬುದಾಗಿ ಅವರು ಏನ್ ಮಾಡ್ತಾ ಇದ್ರು, ನಿರ್ಣಯಿಸಿಕೊಂಡು ಐಗುಪ್ತಕ್ಕೆ ಹೋಗ್ಬೇಕೆಂಬುದಾಗಿ ಪ್ರಯತ್ನಿಸ್ಬಿಡ್ತಿದ್ರು. ಪ್ರಿಯ ದೇವ ಮಗುವೆ, ಇಂದು ನೀನು ನಿನ್ನ ಸಮಸ್ಯೆಗಳಲ್ಲಿ, ನಿನ್ನ ಹೋರಾಟಗಳಲ್ಲಿ, ನಿನ್ನ ಬೀಳುವಿಕೆಯಲ್ಲಿ, ನಿನ್ನ ವಿರೋಧದಲ್ಲಿ, ನಿನ್ನ ಶತ್ರುತ್ವದಲ್ಲಿ, ಇವೆಲ್ಲವುಗಳ ನಡುವೆ ದೇವರನ್ನ ಹೇಗ್ ನೋಡ್ತಾ ಇದ್ದೀಯ ನೀನು? ಯಾಕಂದ್ರೆ ದೇವರು ನಿನ್ನ ಸಮಸ್ಯೆಗಿಂತ ದೊಡ್ಡವನು. ದೇವರಿಗೆ ಸಮನಾದದ್ದು ಭೂಲೋಕದಲ್ಲಾಗ್ಲಿ, ಪರಲೋಕದಲ್ಲಾಗ್ಲಿ, ಪಾತಾಳದಲ್ಲಾಗ್ಲಿ ಎಲ್ಲೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ದೇವರು ಬಂದು ಅಸಾಧಾರಣನು, ದೇವರು ಬಂದು ಮಹೋನ್ನತನು. ದೇವರಿಗೆ ಸರಿಸಮಾನವಾದದ್ದು, ದೇವರಿಗೆ ಸಮವಾಗಿ ನಿಲ್ಲುವಂಥದ್ದು ಭೂಲೋಕದಲ್ಲಾಗ್ಲಿ, ಪರಲೋಕದಲ್ಲಾಗ್ಲಿ, ಪಾತಾಳದಲ್ಲಾಗ್ಲಿ ಯಾವುದು ಇಲ್ಲವೇ ಇಲ್ಲ. ಹಾಗಾದ್ರೆ ಅಷ್ಟು ದೊಡ್ಡ ದೇವರನ್ನ ನಾವು ನಮ್ಮ ಸಮಸ್ಯೆಗಳಲ್ಲಿ ಎಷ್ಟು ಕೆಳಗೆ ಹಾಕಿ ನೋಡ್ತಾ ಇದ್ದೇವೆ, ನಾವೆಷ್ಟು ಕೆಳಗೆ ನೋಡ್ತಾ ಇದ್ದೇವೆ, ನಾವೆಷ್ಟು ರೀತಿಯಲ್ಲಿ ನಮ್ಮ ದೇವರನ್ನ ನಾವು ನಂಬ್ತಾ ಇದ್ದೇವೆ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ನಿನ್ನ ಲೈಫಲ್ಲಿ ಎಂಥದ್ದೇ ಸಮಸ್ಯೆ ಬಂದಿರಲಿ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ನಿನ್ನ ಜೀವನದಲ್ಲಿ ಇರುವಂತ ಸಮಸ್ಯೆಗಳನ್ನ ಬಿಡಿಸ್ಲಿಕ್ಕೆ ಭೂಲೋಕದ ಯಾವ ಮನುಷ್ಯನಿಂದಲೂ, ಯಾವ ಹಣದಿಂದಲೂ, ಯಾವ ಬಲದಿಂದಲೂ, ಯಾವ ಜ್ಞಾನದಿಂದಲೂ ಆಗದೇ ಇರಬಹುದು. ಆದ್ರೆ ಇವುಗಳಿಗೆ ಆಗಿಲ್ಲ ಅಂದ್ರೆ ದೇವರಿಗೂ ಆಗಲ್ಲ ಅಂತ ನೀನು ಅಂದ್ಕೊಳ್ಬೇಡ. ದೇವರು ಆ ಎಲ್ಲಾ ಸಮಸ್ಯೆಗಿಂತ ದೊಡ್ಡವನಾಗಿದ್ದಾನೆ.
ದೇವರಿಗೆ ಆಗದೇ ಇರುವಂತದ್ದು ಒಂದೂ ಇಲ್ಲ. ಹಾಗಾಗಿ ನಿನ್ನ ಪ್ರತಿ ಸಮಸ್ಯೆಗಳಲ್ಲಿ ದೇವರನ್ನೇ ಮೇಲೆ ಇಕ್ಕು, ನಿನ್ನ ಪ್ರತಿ ಸೋಲುಗಳಲ್ಲಿ ದೇವರನ್ನೇ ಮೇಲೆ ಇಕ್ಕು, ನಿನ್ನ ಪ್ರತಿ ಹೋರಾಟದಲ್ಲಿ ದೇವರನ್ನೇ ಮುಂದೆ ಇಕ್ಕು, ನಿನ್ನ ಪ್ರತಿ ಬಲಹೀನತೆಗಳಲ್ಲಿ ದೇವರನ್ನೇ ಮುಂದೆ ಇಕ್ಕು. ಯಾಕಂದ್ರೆ ದೇವರು ಮಾತ್ರವೇ ಎಲ್ಲದಕ್ಕಿಂತ ಉನ್ನತನಾಗಿದ್ದಾನೆ. ನನ್ನ ಸಮಸ್ಯೆ ದೊಡ್ಡದಲ್ಲ, ನನ್ನ ಹೋರಾಟ ದೊಡ್ಡದಲ್ಲ, ನನ್ನ ಕಣ್ಣೀರು ದೊಡ್ಡದಲ್ಲ, ನನ್ನ ಕಷ್ಟಗಳು ದೊಡ್ಡದಲ್ಲ, ನನ್ನ ರೋಗ ದೊಡ್ಡದಲ್ಲ, ನನ್ನ ಸಾಲ ದೊಡ್ಡದಲ್ಲ, ಅಥವಾ ನನ್ನನ್ನು ಹಿಡಿದಿರುವಂತ ಪಾಪವೂ ದೊಡ್ಡದಲ್ಲ. ಈ ಎಲ್ಲವುಗಳಿಗಿಂತ ನನ್ನ ದೇವರೇ ದೊಡ್ಡವನಾಗಿದ್ದಾನೆ. ಹಾಗಾದ್ರೆ ಪ್ರಿಯ ದೇವ ಮಗುವೆ, ಇಂದು ನೀನು ಮತ್ತು ನಾನು ನಮ್ಮ ಕರ್ತನನ್ನ ಹೇಗೆ ನೋಡ್ತಾ ಇದ್ದೇವೆ? ನಮ್ಮ ದೇವರನ್ನ ನಾವು ಹೇಗೆ ನೋಡ್ತಾ ಇದ್ದೇವೆ? ನಮ್ಮ ರಕ್ಷಕನ ನಾವು ಹೇಗೆ ನೋಡ್ತಾ ಇದ್ದೇವೆ? ಆದ್ರಿಂದ ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಬಾ ದೇವರ ಬಳಿಗೆ, ಬಾ ದೇವರ ಬಳಿಗೆ. ಎಲ್ಲ ಸಮಸ್ಯೆಗಿಂತಲೂ ಎಲ್ಲ ಹೋರಾಟಕ್ಕಿಂತಲೂ ದೇವರು ದೊಡ್ಡವನಾಗಿದ್ದಾನೆ. ಹಾಗಾಗಿ ದೇವರಲ್ಲಿ ನೆಲೆಗೊಳ್ಳು, ದೇವರಲ್ಲಿ ನಿಂತ್ಕೋ. ಮನುಷ್ಯನ ಹತ್ರ ಓಡ್ಬೇಡ, ಲೋಕಕ್ಕೆ ಓಡ್ಬೇಡ, ಎಲ್ಲಿ ಓಡ್ಬೇಡ, ದೇವರ ಬಳಿಯಲ್ಲಿ ನಿಂತ್ಕೋ. ಎಂತಾದೇ ಸಮಸ್ಯೆ ಬರಲಿ, ಆ ಎಲ್ಲಾ ಸಮಸ್ಯೆಗಳಿಗಿಂತ ದೊಡ್ಡವನು ನೀನು ಮತ್ತು ನಾನು ನಂಬಿದ ದೇವರಾಗಿದ್ದಾನೆ. ಇದನ್ನು ಮಾತ್ರ ನಿನ್ನ ಜೀವನದಲ್ಲಿ ಎಂದು ಎಂದು ಎಂದೆಂದಿಗೂ ಸಹ ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯುಳ್ಳ ಸ್ವರ್ಗೀಯ ತಂದೆ ಆದ ದೇವರೇ, ಅಪ್ಪ, ನಾವು ನಮ್ಮ ಕಷ್ಟಗಳಲ್ಲಿ ನಮ್ಮ ಕಣ್ಣೀರುಗಳಲ್ಲಿ ನಿನ್ನನ್ನು ಬಹಳ ಕೆಳಗೆ ಹಾಕ್ಬಿಡ್ತೇವೆ ದೇವ್ರೆ. ಆದ್ರೆ ನೀನು ಎಲ್ಲದಕ್ಕಿಂತ ದೊಡ್ಡವನಾಗಿದ್ದಿ, ಎಲ್ಲದಕ್ಕಿಂತ ಶ್ರೇಷ್ಠನಾಗಿದ್ದಿ. ನಾವು ನಂಬಲಿಕ್ಕೆ ನಮ್ಮ ನಂಬಿಕೆಗೆ ಅರ್ಹನಾದವ ನೀನೊಬ್ಬನೇ ಕರ್ತನೆ. ಆದ್ರಿಂದ ಕರ್ತನೆ, ಯಾರೆಲ್ಲ ನಿನ್ನ ಕರ್ತನೆ ಹೋರಾಟಗಳಲ್ಲಿ ನಿನ್ನನ್ನ ಬಹಳ ಕಡಿಮೆ ಮಾಡ್ತಾರೋ ಆ ಜನರನ್ನ ಬಲಪಡಿಸು ದೇವರೇ. ಅವರ ಸಮಸ್ಯೆಗಳಿಗಿಂತ, ಅವರ ಕಣ್ಣೀರಿಗಿಂತ, ಅವರ ಹೋರಾಟಕ್ಕಿಂತ, ಅವರ ಆತ್ಮಿಕ ಬೀಳುವಿಕೆಗಿಂತ, ಸೇವೆಯಲ್ಲಿ ಬೀಳುವಿಕೆಗಿಂತ, ಕೊರತೆಗಳಿಗಿಂತ, ನಷ್ಟಗಳಿಗಿಂತ, ರೋಗಗಳಿಗಿಂತ, ಎಲ್ಲದಕ್ಕಿಂತ ದೊಡ್ಡವನು ನೀನೆಂಬುದಾಗಿ ತಿಳ್ಕೊಳ್ಳಿಕ್ಕೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು. ಮತ್ತೆ ನಿನ್ನ ಮೇಲೆ ನಂಬಿಕೆಟ್ಟು ಬದುಕುವಂತೆ ನಿನ್ನ ಮಕ್ಕಳಿಗೆ ನೀನು ಸಹಾಯ ಮಾಡು. ಹಾಗೆ ಮಾಡಿದ್ದಕ್ಕಾಗಿ ನಿನಗೆ ವಂದಿಸುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.